ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಮಾರುತಿ, ಜೈ ಹನುಮಾನ್, ಜೈ ಮಾರುತಿ, ಜೈ ಹನುಮಾನ್.
ವರಾಹರೂಪಿಣಿ ಶಿವೆ ನಾರಾಯಣಿ ನಮೋಸ್ತುತೆ ಸ್ವಾಹಾ.
ಓಂ
ವಕ್ತ್ರೆ ಸಹಸ್ರನಯನೋಜ್ವಲೆ ತತ್ರ ಪ್ರಣವೆ ಕ್ಷೇತ್ರೆ ನಾರಾಯಣಿ ನಮೋಸ್ತುತೆ ಸ್ವಾಹಾ.
ಶಿವರೂಪೇ ನಾರಾಯಣ ನಮೋಸ್ತುತೆ ಸ್ವಾಹಾ.
ಓಂ ಓಷ್ಟಾಕರಾಲವದನೆ ಶಿರೋಮಾಲಾ ವಿಭೂಷಣೆ ಚಾಮುಂಡೆ ಮುಂಡ.
ಮಹಾಮಾಯೇ ನಾರಾಯಣ ನಮೋಸ್ತುತೆ ಸ್ವಾಹಾ.
ಓಂ ಮೇಧೇ ಸರಸ್ವತಿ ಪದೇ ಭೂತಿಪಾಪೃತಾನ್.
ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಯೋ ದೇವಿ ದುರ್ಗೆ ದೇವಿ ನಮೋಸ್ತುತೆ ಸ್ವಾಹಾ.
ಓಂ ಏತತ್ತೇ ವದನಂ ಸೌಮ್ಯಂ ಲೋಚನತ್ರಯಭೂಷಿತಂ. ಓಂ ಮಯೂರಕುಕ್ಕುಟಮತೆ ಮಹಾಶಕ್ತಿಧರೆ ನಖೇ ಕೌಮಾರೀರುಪಸ್ಥಾನೆ ನಾರಾಯಣಿ ನಮೋಸ್ತುತೆ ಸ್ವಾಹಾ.
ಶಂಖಚಕ್ರಗದಾಚಾಕ್ರ ಕಿರೀಟಧರ್ಮಾಯುಧೆ.
ವರಾಹರೂಪಿಣಿ ಶಿವೆ ನಾರಾಯಣಿ ನಮೋಸ್ತುತೆ ಸ್ವಾಹಾ. ವಕ್ತ್ರೆ ಸಹಸ್ರನಯನೋಜ್ವಲೆ ತತ್ರ ಪ್ರಣವೆ ಕ್ಷೇತ್ರೆ ನಾರಾಯಣಿ ನಮೋಸ್ತುತೆ ಸ್ವಾಹಾ.
ಶಿವರೂಪೇ ನಾರಾಯಣ ನಮೋಸ್ತುತೆ ಸ್ವಾಹಾ.
ಓಂ ಓಷ್ಟಾಕರಾಲವದನೆ ಶಿರೋಮಾಲಾ ವಿಭೂಷಣೆ ಚಾಮುಂಡೆ ಮುಂಡ.
ಮಹಾಮಾಯೇ ನಾರಾಯಣ ನಮೋಸ್ತುತೆ ಸ್ವಾಹಾ.
ಓಂ ಮೇಧೇ ಸರಸ್ವತಿ ಪದೇ ಭೂತಿಪಾಪೃತಾನ್.
ಭಯೇಭ್ಯಸ್ತ್ರಾಯೋ ದೇವಿ ದುರ್ಗೆ ದೇವಿ ನಮೋಸ್ತುತೆ ಸ್ವಾಹಾ.
ಓಂ ಏತತ್ತೇ ವದನಂ ಸೌಮ್ಯಂ ಲೋಚನತ್ರಯಭೂಷಿತಂ. ಓಂ ಮಯೂರಕುಕ್ಕುಟಮತೆ ಮಹಾಶಕ್ತಿಧರೆ ನಖೇ ಕೌಮಾರೀರುಪಸ್ಥಾನೆ ನಾರಾಯಣಿ ನಮೋಸ್ತುತೆ ಸ್ವಾಹಾ.
ಶಂಖಚಕ್ರಗದಾಚಾಕ್ರ ಕಿರೀಟಧರ್ಮಾಯುಧೆ.
ವರಾಹರೂಪಿಣಿ ಶಿವೆ ನಾರಾಯಣಿ ನಮೋಸ್ತುತೆ ಸ್ವಾಹಾ.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಮಾರುತಿ, ಜೈ ಹನುಮಾನ್, ಜೈ ಮಾರುತಿ, ಜೈ ಹನುಮಾನ್.
ಸಾವಿರದ ಇಪ್ಪತ್ನಾಲ್ಕರ ವಾರ್ಷಿಕ ನಾಲ್ಕು ಶ್ರಾವಣ ಶನಿವಾರಗಳ ಅದ್ಭುತವಾಗಿರ್ತಕ್ಕಂಥ ಶ್ರೀ ರಾಮನ ಮತ್ತು ಲಕ್ಷ್ಮಣ ಮೂರ್ತಿಗಳ ಸೀತಾಮಾತೆ ಮಾರುತಿಯವರ ಪೂಜಾ ವಿಧಿ ವಿಧಾನಗಳು ಶ್ರೀ ರಾಮಗಿರಿ ಬೆಟ್ಟದ ತಪ್ಪಲಿನಲ್ಲಿ ಮತ್ತು ಭಕ್ತಾದಿಗಳ ನೇತೃತ್ವದಲ್ಲಿ ಸಾಂಗ್ಯವಾಗಿ ವಾರ್ಷಿಕವಾಗಿ ಇತಿಹಾಸದಲ್ಲಿ ಕಾರ್ಯಕ್ರಮ ನಡೆದುಕೊಂಡು ಬಂದಿರುತ್ತದೆ. ಅದೇ ರೀತಿಯಾಗಿ ಟ್ರಸ್ಟಿನವರ ವತಿಯಿಂದ ಮತ್ತು ಭಕ್ತಾದಿಗಳ ಭಕ್ತ ಭಕ್ತರಿಂದ ಭಕ್ತರ ವತಿಯಿಂದ ಹಾಗೂ ಎಲ್ಲರ ಸರ್ವರ ಸಹಕಾರದಿಂದ ಇಲ್ಲಿ ದಾಸೋಹ ಅಂತೂ ಬಹಳಷ್ಟು ಅದ್ಭುತವಾಗಿ ನಡೆಯುತ್ತಿದೆ. ಆದರೂ ಕೂಡ ಆ ನಡೆದರೆ ಸಾಲದು. ಆದರೂ ಕೂಡ ಟ್ರಸ್ಟ್ನವರು ಇನ್ನೂ ಹೆಚ್ಚು ಹೆಚ್ಚಿನ ಅಭಿವೃದ್ಧಿ ಕಡೆ ಗಮನ ಕೊಟ್ಟು ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು ಈ ರಾಮನ ಇತಿಹಾಸವನ್ನ, ಅಯೋಧ್ಯೆ ರಾಮನು ಇಲ್ಲಿ ಈ ಕಾಕಾಸುರನ ಸಂಹಾರ ಮಾಡಿ ಈ ಒಂದು ಜ ಕೊಳದಲ್ಲಿ ಸ್ನಾನ ಮಾಡಿ ರಾಮೇಶ್ವರನ ಪ್ರತಿಷ್ಠಾಪನೆ ಮಾಡಿ ಇತಿಹಾಸವನ್ನು ಸೃಷ್ಟಿ ಮಾಡಿದಂತಹ ಶ್ರೀಮನ್ ರಾಮರವರಿಗೆ ಈ ಒಂದು ಇತಿಹಾಸದಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಹಾಗೂ ಆಡಳಿತಾತ್ಮಕವಾಗಿರ್ತಕ್ಕಂಥ ಎಲ್ಲವೂ ಕೂಡ ಇನ್ನು ಇನ್ನೂ ಹೆಚ್ಚು ಹೆಚ್ಚು ಉನ್ನತ ಮಟ್ಟದಲ್ಲಿ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ನಾನು ಅವ್ರನ್ನ ಮತ್ತೊಮ್ಮೆ ಪ್ರಾರ್ಥಿಸಿ ಅವರನ್ನ ಈ ಶ್ರೀರಾಮರ ಕೃಪೆ ಅವ್ರ ಮೇಲೆ ಇರಲಿ ಅಂತ ನಾವೆಲ್ಲರೂ ಕೂಡ ಭಕ್ತಾದಿಗಳು ಕೂಡ ಮನವಿಯನ್ನ ಅವ್ರ ಮುಂದೆ ಇಟ್ಟಿದ್ದೀವಿ.
ಅಭಿವೃದ್ಧಿ.
ಮುಂದಿನ ದಿನಗಳಲ್ಲಿ ಇದು ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿ ಕಾಣಬೇಕು ಅನ್ನೋದೇ ನಮ್ಮ ಒಂದು ಹಿತೈಷಿ.
ಭಕ್ತರ ಸಂಖ್ಯೆ ಏನಿತ್ತು ಇವತ್ತು? ಎಷ್ಟು ಜನ ಇತ್ತು ಏನು?
ಸುಮಾರು ಇವತ್ತು ಕೊನೆಯ ಶ್ರಾವಣದಲ್ಲಿ ವಾರ್ಷಿಕವಾಗಿ ಮೊದಲನೇ ಶ್ರಾವಣದಲ್ಲಿ ಒಂದು ಮೂರು ಸಾವಿರ, ಎರಡನೇ ಶ್ರಾವಣದಲ್ಲಿ ಐದು ಸಾವಿರ, ಒಂದು ಮೂರನೇದರಲ್ಲಿ ಒಂದು ಆರು ಏಳು ಎಂಟು ಸಾವಿರ, ಇದರಲ್ಲಿ ಹತ್ತು ಹನ್ನೆರಡು ಸಾವಿರ ಭಕ್ತಾದಿಗಳು ಪ್ರಸಾದವನ್ನ ಪೂಜೆಗೆ ಪಾಲ್ಗೊಂಡಿದ್ದಕ್ಕಂಥ ಇತಿಹಾಸ ಈ ಕೊನೆಯ ಶ್ರಾವಣದ ನಾಲ್ಕನೇ
ಎಷ್ಟು ಗಂಟೆಗೆ ಶುರುವಾಯಿತು?
ಎಂಟರಿಂದ ಎಂಟು ಪ್ರಸಾದ ಎಲ್ಲ
ಶ್ರಾವಣದಲ್ಲಿ.
ಎಷ್ಟು ಯಾವಾಗಿಂದ ಶುರುವಾಯಿತು ಬೆಳಿಗ್ಗೆ?
ಬೆಳಗ್ಗೆ ಎಂಟರಿಂದ
ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಆರು ಗಂಟೆ ಏಳು ಎಂಟು ಗಂಟೆವರೆಗೂ ಭಕ್ತಾದಿಗಳು ಬರ್ತಾ ಇರ್ತಾರೆ,
ನಡೀತದೆ.
ನಿರಂತರವಾಗಿ ನಡೀತದೆ.
ನಿರಂತರವಾಗಿ ನಡೀತದೆ.
ಓಕೆ, thank you. ತಮ್ಮ ತಮ್ಮ ಹೆಸರು?
ವಂದನೆಗಳು. ಕೆ ಎಸ್ ಶಂಕರಯ್ಯ, ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಗೂ ಟ್ರಸ್ಟಿನ ಗೌರವ ಅಧ್ಯಕ್ಷರು.
ಜಿಲ್ಲೆ.
ಓಮೇದತ್ತೆ ವದನಂ ಸೌಮ್ಯಂ ತ್ರಯಭೂಷಿತಂ. ಓಂ ಮಯೂರಕುಕ್ಕುಟಮತೆ ಮಹಾಶಕ್ತಿಧರೆ ನಖೇ ಕೌಮಾರೀರೂಪಸಂಸ್ಥಾನೆ ನಾರಾಯಣಿ ನಮೋಸ್ತುತೆ ಸ್ವಾಹಾ.
ಓಂ ಶಂಖಚಕ್ರಗದಾಚಾಂಗ್ರಂ ಕಿರೀಟಮನಾಯುಧೆ
ವರಾಹರೂಪಿಣಿ ಶಿವೆ ನಾರಾಯಣಿ ನಮೋಸ್ತುತೆ ಸ್ವಾಹಾ.
ವಜ್ರೇಣ
ವಕ್ರೆ ಸಹಸ್ರನಯನೋಜ್ವಲೆ ತತ್ರ ಪ್ರಣವೇತ್ರಿ ನಾರಾಯಣಿ ನಮೋಸ್ತುತೆ ಸ್ವಾಹಾ.
ಪ್ರಿಯದೋತ್ರೆ ನಾರಾಯಣ ನಮೋಸ್ತುತೆ ಸ್ವಾಹ.
ಓಂ ದಂಷ್ಟ್ರಾಕರಾಲವದನೆ ಶಿರೋಮಾಲಾ ವಿಭೂಷಣೆ ಚಾಮುಂಡೆ ಮುಂಡ.
ಮಹಾಮಾಯೆ ನಾರಾಯಣ ನಮೋಸ್ತುತೆ ಸ್ವಾಹ.
ಓಂ ಮೇಧೇ ಸರಸ್ವತಿ ಪದೇ ಭೂತಿಪಾತ್ರಕಾಲ.
ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ ಸ್ವಾಹ.
ಓಮೇದತ್ತೆ ವದನಂ ಸೌಮ್ಯಂ ತ್ರಯಭೂಷಿತಂ. ಓಂ ಮಯೂರಕುಕ್ಕುಟಮತೆ ಮಹಾಶಕ್ತಿಧರೆ ನಖೇ ಕೌಮಾರೀರೂಪಸಂಸ್ಥಾನೆ ನಾರಾಯಣಿ ನಮೋಸ್ತುತೆ ಸ್ವಾಹಾ.
ಓಂ ಶಂಖಚಕ್ರಗದಾಚಾಂಗ್ರಂ ಕಿರೀಟಮನಾಯುಧೆ
ವರಾಹರೂಪಿಣಿ ಶಿವೆ ನಾರಾಯಣಿ ನಮೋಸ್ತುತೆ ಸ್ವಾಹಾ.
ಸಹಸ್ರೇಣ
ವಕ್ರೆ ಸಹಸ್ರನಯನೋಜ್ವಲೆ ತತ್ರ ಪ್ರಣವೆ ಕ್ಷೇತ್ರೆ ನಾರಾಯಣಿ ನಮೋಸ್ತುತೆ ಸ್ವಾಹಾ.
ನಾರಾಯಣ ನಮೋಸ್ತುತೆ ಸ್ವಾಹ.
ಓಂ ದಂಷ್ಟ್ರಾಕರಾಲವದನೆ ಶಿರೋಮಾಲಾ ವಿಭೂಷಣೆ ಚಾಮುಂಡೆ ಮುಂಡ.
ಮಹಾಮಾಯೇ ನಾರಾಯಣ ನಮೋಸ್ತುತೆ ಸ್ವಾಹ.
ಓಂ ಮೇಧೇ ಸರಸ್ವತಿ ಪದೇ ಭೂತಿಪಾಪಕಾಲ.
ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಯೋ ದೇವಿ ದುರ್ಗೆ ದೇವಿ ನಮೋಸ್ತುತೆ ಸ್ವಾಹ.
ಓಂ ಏತತ್ತೇ ವದನಂ ಸೌಮ್ಯಂ ತ್ರಯಭೂಷಿತಂ. ಓಂ ಮಯೂರಕುಕ್ಕುಟಮುಖೇ ಮಹಾಶಕ್ತಿಧರೆ ನಖೇ ಕುಮಾರೀರೂಪಸ್ಥಾನೆ ನಾರಾಯಣಿ ನಮೋಸ್ತುತೆ ಸ್ವಾಹಾ.
ಶಂಖಚಕ್ರಗದಾಚಾಕ್ರ
ಓಂ ಏತತ್ತೇ ವದನಂ ಸೌಮ್ಯಂ ತ್ರಯಭೂಷಿತಂ. ಓಂ ಮಯೂರಕುಕ್ಕುಟಮುಖೇ ಮಹಾಶಕ್ತಿಧರೆ ನಖೇ ಕುಮಾರೀರೂಪಸ್ಥಾನೆ ನಾರಾಯಣಿ ನಮೋಸ್ತುತೆ ಸ್ವಾಹಾ.
ಶಂಖಚಕ್ರಗದಾಚಾಕ್ರ
ವರಾಹರೂಪಿಣಿ ಶಿವೆ ನಾರಾಯಣಿ ನಮೋಸ್ತುತೆ ಸ್ವಾಹಾ.
ಸಹಸ್ರೇಣ
ವಕ್ರೆ ಸಹಸ್ರನಯನೋಜ್ವಲೆ ತತ್ರ ಪ್ರಣವೆ ಕ್ಷೇತ್ರೆ ನಾರಾಯಣಿ ನಮೋಸ್ತುತೆ ಸ್ವಾಹಾ.
ನಾರಾಯಣ ನಮೋಸ್ತುತೆ ಸ್ವಾಹ.
ಓಂ ದಂಷ್ಟ್ರಾಕರಾಲವದನೆ ಶಿರೋಮಾಲಾ ವಿಭೂಷಣೆ ಚಾಮುಂಡೆ ಮುಂಡ.
ಮಹಾಮಾಯೇ ನಾರಾಯಣ ನಮೋಸ್ತುತೆ ಸ್ವಾಹ.
ಓಂ ಮೇಧೇ ಸರಸ್ವತಿ ಪದೇ ಭೂತಿಪಾಪಕಾಲ.
ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಯೋ ದೇವಿ ದುರ್ಗೆ ದೇವಿ ನಮೋಸ್ತುತೆ ಸ್ವಾಹ.
ಓಂ ಏತತ್ತೇ ವದನಂ ಸೌಮ್ಯಂ ತ್ರಯಭೂಷಿತಂ. ಓಂ ಮಯೂರಕುಕ್ಕುಟಮುಖೇ ಮಹಾಶಕ್ತಿಧರೆ ನಖೇ ಕುಮಾರೀರೂಪಸ್ಥಾನೆ ನಾರಾಯಣಿ ನಮೋಸ್ತುತೆ ಸ್ವಾಹಾ.
ಶಂಖಚಕ್ರಗದಾಚಾಕ್ರ
ವರಾಹರೂಪಿಣಿ ಶಿವೆ ನಾರಾಯಣಿ ನಮೋಸ್ತುತೆ ಸ್ವಾಹಾ.
ಸಹಸ್ರೇಣ
ವಕ್ರೆ ಸಹಸ್ರನಯನೋಜ್ವಲೆ ತತ್ರ ಪ್ರಣವೆ ಕ್ಷೇತ್ರೆ ನಾರಾಯಣಿ ನಮೋಸ್ತುತೆ ಸ್ವಾಹಾ.
ನಾರಾಯಣ ನಮೋಸ್ತುತೆ ಸ್ವಾಹ.
ಓಂ ದಂಷ್ಟ್ರಾಕರಾಲವದನೆ ಶಿರೋಮಾಲಾ ವಿಭೂಷಣೆ ಚಾಮುಂಡೆ ಮುಂಡ.
ಮಹಾಮಾಯೇ.